ನಾನು ಇಲ್ಲಾಂದ್ರೆ ಬರ್ತಿರ್ಲಿಲ್ಲ, ನಾನು ನಿಜ ಬರ್ತಿರ್ಲಿಲ್ಲ ನಾನು. ಏನಕ್ಕೆ ಅಂದರೆ ಓ ಬಿಡ್ರಿ ರೀ ಅಂತ. ಈಗ ನಾವು ತಲೆ ಕೆಟ್ಟಂಗೆ ಮಾತಾಡೋಕ್ಕಾಗಲ್ಲ ಗುರು, ಅಲ್ವಾ? ನಾವು ಲೂಸ್ ಲೂಸ್ ಥರ ಹೆಣ್ಮಕ್ಳ ಬಗ್ಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಅಂತೂ ಆಗಲ್ಲ. ಸೊ ಅದರಿಂದ ನಾನೇನು ಮಾಡಿದ್ದೀನಿ, ಸೊ ಎನಿವೆ ಇಲ್ಲಿ ನನ್ನನ್ನು ಯಾವತ್ತೂ ಫಿಲಿಮ್ ಚೇಂಬರ್ ತಪ್ಪು ತಿಳ್ಕೊಬಾರ್ದು. ನೋಡು, Prem ಡೈರೆಕ್ಟಾಗಿ Court ಗೆ ಹೋದ ಅಂತ ಆಲ್ರೆಡಿ ಕೇಸ್ ಹಾಕಿದ್ದೀನಿ. ಕೋರ್ಟಲ್ಲಿ ಬರ್ತದೆ ಇವತ್ತು FIR, ಈಗ ಬರುತ್ತೆ ಈಗ.
ಯಾವ ಸ್ಟೇಷನ್ ಕಂಪ್ಲೇಂಟ್?
ಸರ್, ದೂರು ಕೊಟ್ಟಿದ್ದೀರಾ?
ಓಕೆ, ಆಯಿತು.
ಯಾವ ಸ್ಟೇಷನ್ ಕಂಪ್ಲೇಂಟ್? ಯಾವ ಸ್ಟೇಷನ್?
KP KP.
ಯಾವುದು KP Agrahara ಕೊಟ್ಟಿದ್ದೀನಿ. ಓಕೆ, Court ಗೆ ಹೋಗಿದೆ ಈಗ, ಕೋರ್ಟಲ್ಲಿ ಆರ್ಡರ್ ಮಾಡ್ತಾರೆ.
ಏನಂತ ದೂರು ಸರ್?
ಸರ್, ನಿಮ್ಮ ಸರ್ ಚೇಂಬರ್
ಏನಂತ ದೂರು?
ಈಗ ಬರುತ್ತೆ ಕೋರ್ಟಲ್ಲಿ ಒಂದು 4 ಗಂಟೆ 4 ವರ್ಷ ಬರುತ್ತೆ. ಕಾಪಿ ಎಲ್ಲ ನಿಮ್ಗೆ ಕಳಿಸ್ತೀನಿ.
ಅಲ್ಲ ಸರ್, ಏನಂತ ದೂರು ಕೊಟ್ಟಿದ್ದೀರಾ ಆ್ಯಕ್ಚುಲಿ
4 4:30 ಬರುತ್ತೆ.
Prem ಸರ್, ಈಗ ಚೇಂಬರ್ಗೆ ನಿಮ್ಮ ಅಪೀಲ್ ಏನು sir? Chamber and producer association ನಿಮ್ಮ ಅಪೀಲ್ ಏನು ಸರ್?
ನನ್ನ ಅಪೀಲ್ ಒಂದೇ, ಯಾರ ಬಗ್ಗೆ ಯಾಕೆ ಏನಕ್ಕೆ ಮಾತಾಡಿದ್ದಾರೆ ಅದು ಆ ಥರ ಅಬ್ಯೂಸ್, ತುಂಬ ಕೆಟ್ಟದಾಗಿ ಯಾಕೆ ಮಾತಾಡಬೇಕು?
ಅಲ್ಲ, ನಾನೇ ಇದ್ದೆ ಪ್ರೆಸೆಂಟ್.
ಹೌದು, ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು ಅಂತ ಕೇಳ್ತೀನಿ.
ಸರ್? ಈಗ ಇದಾದ್ಮೇಲೆ
ನಿಂದು ಪರ್ಸ್ನಲ್ ಇದೆಯಾ? ಯಾರೋ ಒಬ್ಬ ದುಡ್ಡು ಕೊಟ್ಟು ನಿಮ್ಮ ಪರ್ಸ್ನಲ್ ಇದೆ, ನೀನು ಹೋಗಿ ಮನೇಲಿ ಮಾತಾಡಿದ್ರು ಪಬ್ಲಿಕಲ್ಲಿ ಮಾತಾಡ್ತೀಯಲ್ಲ, ಬಾ ಫೇಸ್ ಮಾಡು. ಈಗ ಹಾಕ್ತೀನಿ ನಾನು ಡೆಫಾಮೇಷನ್ ಕೇಸ್ ಹಾಕ್ತೀನಿ, ಡೆಫಾಮೇಷನ್ ಕೇಸ್ ಹಾಕ್ತೀನಿ. FIR ಬರ್ತದೆ ಈಗ ಸಂಜೆ, FIR ಬರ್ತದೆ. ಕಾನೂನು ಏನಿದೆ ಕಾನೂನು ಪ್ರಕಾರ ಅರೆಸ್ಟ್ ಮಾಡಬೇಕು ಬಿಡಬೇಕು, ಅದು ಅವ್ರ ಇಷ್ಟ, ಕಾನೂನು ಪ್ರಕಾರ ಮಾಡ್ತಾರೆ, ಆಯಿತಾ? ಅದಾದಮೇಲೆ ಡೆಫಾಮೇಷನ್ ಕೇಸ್ ಹಾಕ್ತೀನಿ. ಎಷ್ಟು ಕೋಟಿಗೆ ಅಂತ ಕೇಳ್ತೀನಿ, ನಮ್ಮ ಲಾಯರ್ ಹೇಳ್ತಾರೆ, ಲಾಯರ್ ಹೇಳ್ಬಿಟ್ಟು ಎಷ್ಟು ಕೋಟಿಗೆ ಅಂತ ಹಾಕ್ತೀನಿ. ಬಂದು ಕಟ್ಕೊಡ್ಲಿ, ನಾನು ಕಟ್ತೀನಿ, ಕಟ್ಕೊಡ್ಲಿ.
ಸರ್, ಈಗ ಇದಾದ್ಮೇಲೆ, ಈ ಘಟನೆ ಆದ್ಮೇಲೆ, ಯಾಕಂದ್ರೆ ಇಂಡಸ್ಟ್ರಿ ಅವರೇ, ಅವರು ನಿರ್ಮಾಪಕರು, ಅವರು ಗೊತ್ತಿರೋಂಥವ್ರು, ನೀವು ಗೊತ್ತಿರೋಂಥವ್ರು, ಯಾರಾದರೂ ಮಧ್ಯಸ್ಥಿಕೆ ವಹಿಸಿ ಮಾತನಾಡುವಂಥದ್ದು, ತಿಳಿ ಹೇಳುವಂಥ ಕೆಲಸ ಆಯ್ತಾ?
ನನಗೆ ಇಂಡಸ್ಟ್ರಿ ಇದಾದಮೇಲೆ ಮಗ ಫೋನ್ ಮಾಡಿದ್ದವನೇ ನನಗೆ only KVN sir, what is this nonsense ಅನ್ಕೊಂಡು. ಅದಾದ್ಮೇಲೆ ಆಯಿತಾ, ಅದಾದಮೇಲೆ ಕೇಳ್ತೀನಿ ಕೇಳು, ನಮ್ಮ ಮನೋಹರ್ ಸರ್, ಇದೇನು ಸರ್ ಹಿಂಗೆ ಮಾತಾಡೋಣ ವಯ್ಯ, ಇದೇನು ಸರ್ ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ ಅಂತ ಹೇಳಿ ಸರ್ ಅವ್ರಿಗೆ, ಏನು ಸರ್ ಅಂತ.
ಒಗ್ಗಟ್ಟಿಲ್ಲ ಅಂತ ಆಯ್ತಲ್ಲ ಸರ್ ಅಲ್ಲಿಗೆ.
ಅದಾದಮೇಲೆ ನಮ್ಮ NM Suresh sir ನಾನು ಕರೆದು ಪ್ರೆಸ್ ಮೀಟ್ ಮಾಡಲ, ಗುರುವೇ ಏನು ಗುರುವೇ ಇದು, ನಿಮ್ಮಿಂದ ಎಷ್ಟು ಜನ ಬದುಕೋರು ಗುರುವೇ, ಏನು ಗುರುವೇ ಹಂಗೆಲ್ಲ ಮಾತಾಡೋ ಹಿಂಗೆ ಅಂದರೆ ಇವ್ರು 3 ಜನ ಮಾಡಿದ್ರಪ್ಪ.
ಈಗ ಅವ್ರ ಕಡೆಯಿಂದ ಏನಾದರೂ ಉತ್ತರ ಸಿಕ್.